ಡಾಕ್ಟರ್ ಹಿ.ಚಿ ಬೋರಲಿಂಗಯ್ಯನವರ ಗಿರಿಜನ ಜಾನಪದ ಸಂಪತ್ತಿಗೆ ಎಪ್ಪತ್ತು ವರ್ಷ ಅವರ ಸಾಕ್ಷ್ಯಚಿತ್ರ ಉದ್ಘಾಟನೆ ಕಾರ್ಯಕ್ರಮ ಶುಭವಾಗಲಿ.
Okay sir.
ನಮ್ಮ ಹೆಸರು ಡಾಕ್ಟರ್ ಅಣ್ಣೇಗೌಡರು ಅಣ್ಣೇಗೌಡರು ಅಂತ ಹೇಳ್ಬಿಟ್ಟು ನಾವು ಭಾರತೀಯ ಕನ್ನಡ ಸಂಘದ ಅಧ್ಯಕ್ಷರು, ಇಸ್ರೋ ಬಡಾವಣೆ, ಹಾಗೆಯೇ ರಾಜ್ಯ ಕಾರ್ಯದರ್ಶಿಗಳು ಜೆ ಡಿ ಎಸ್. ಈ ದಿನ ವಿಶೇಷವಾಗಿ ಹಿ.ಚಿ ಬೋರಲಿಂಗಯ್ಯನವರು ಎಪ್ಪತ್ತು ವರ್ಷ ತುಂಬಿದ ಪ್ರಯುಕ್ತ ಅವರು ಸತತವಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದಲೂ ಕೂಡ ಗಿರಿಜನ ಆ, ಒಂದು ಪ್ರದೇಶಗಳನ್ನು ಗುರುತಿಸಿ ಅವರ ಕಲೆಗಳನ್ನು ಗುರುತಿಸುವಲ್ಲಿ ಯಾವ ಯಾವ ಪ್ರದೇಶದಲ್ಲಿ ಯಾವ ಯಾವ ಕಲೆಗಳಿದೆ, ಎಲ್ಲ ಜನಪದಕ್ಕೆ ಸಂಬಂಧಪಟ್ಟಂಥ ಒಂದು ಆ, ಜ- ದೇಶೀಯ ಆ, ಜನಪದ ಕಾರ್ಯಕ್ರಮಗಳು ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಏನೇನಿದೆ, ಯಾವ್ಯಾವ ಕಡೆಯಲ್ಲಿ ಗಿರಿಜನರಿದ್ದಾರೆ, ಅವ್ರನ್ನೆಲ್ಲ ಹುಡುಕಿ ಅದ್ರ ಬಗ್ಗೆನೇ ಸಂಶೋಧನೆ ಮಾಡಿ ಸುಮಾರು ಪುಸ್ತಕಗಳನ್ನ ಬಿಡುಗಡೆ ಆ, ಮಾಡಿದ್ದಾರೆ. ಅವರಿಗೆ ಎಪ್ಪತ್ತು ತುಂಬಿದ ನಂತರ ಅವರ ಅವರದೇ ಆದ ಒಂದು ಆ, ಚಿತ್ರಣವನ್ನು, ವ್ಯಕ್ತಿ ಚಿತ್ರಣವನ್ನು ಹಾಗೂ ಈ ಗಿರಿಜನ ಜನಪದ ಆ, ಗಿರಿಜನ ಜನಪದ ಎಪ್ಪತ್ತು ವರ್ಷ ಡಾಕ್ಟರ್ ಹಿ.ಚಿ ಬೋರಲಿಂಗಯ್ಯ ಅವರ ಕಿರುಚಿತ್ರವನ್ನು ಈ ದೇವಸ್ಥಾನದ ಮುಖಾಂತರ ಮುಹೂರ್ತವನ್ನು ಇವತ್ತು ನಾವು ಸುಮಾರು ಹತ್ತು ಮೂವತ್ತಕ್ಕೆ ಸರಿಯಾಗಿ ನಾವು ಮುಹೂರ್ತವನ್ನು ನೆರವೇರಿಸಿರ್ತೇವೆ. ಅವರಿಗೆ ಶುಭವಾಗಲಿ ಅಂತೇಳಿ ಹಾಗೂ ಎಲ್ಲರಿಗೂ ಇಲ್ಲಿ ಬಂದಿರತಕ್ಕಂಥ ಅತಿಥಿಗಳು ಆ, ವೇಮಗಲ್ ಅವರು ಬಂದಿದ್ದರು, ಹಾಗೆ ಪ್ರಕಾಶ್ ಮೂರ್ತಿಯವರು ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು ನಗರ ಜಿಲ್ಲೆ, ಆ, ಹಾಗೆ ಮಾಜಿ ಅಧ್ಯಕ್ಷರು ತಿಮ್ಮೇಶ್ ಅವರು ಬಂದಿದ್ದರು, ಆನಂದ್ ಮಾದ್ಲಿಗೆರೆ ಅವರು ಬಂದಿದ್ದರು, ಹಾಗೆಯೇ ಮುಖ್ಯ ತುಂಬ ಗಣ್ಯಾತಿ ಗಣ್ಯರು ಕೂಡ ಬಂದಂತಹ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೋರ್ತಾ ನಾವು ಹಾಗೂ ಮತ್ತು ಪದ್ಮಶ್ರೀ ಡಾಕ್ಟರ್ ರಾಣಿ ಮಾಚಯ್ಯನವರು ಕೂಡ ಬಂದಿದ್ದರು. ಹಾಗೆಯೇ ನಮ್ಮ ಕುರುವ ಬಸವರಾಜ್ ಅವರು ಅವರು ಕೂಡ ಬಂದಿದ್ದರು. ಈ ಮುಖ್ಯವಾಗಿ ಈ ಇವತ್ತು ಮುಹೂರ್ತವನ್ನು ಉದ್ಘಾಟನೆ ಮಾಡಿದಂತಹ ಡಾಕ್ಟರ್ ವೇಮಗಲ್ ಡಿ ನಾರಾಯಣ ಸ್ವಾಮಿ, ನಿವೃತ್ತ ಪೊಲೀಸ್ ಅಧಿಕಾರಿಗಳು ಹಾಗೂ ಖ್ಯಾತ ಜನಪದ ಗಾಯಕರು ಕೂಡ ಹೌದು. ಇವರೆಲ್ಲರ ಸಮ್ಮುಖದಲ್ಲಿ ವಿಶೇಷವಾಗಿ ಈ ದಿನ ಮುಹೂರ್ತವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮ್ಮ ಭಾರತೀಯ ಕನ್ನಡ ಸಂಘದ ವತಿಯಿಂದ ಅವರಿಗೆ ಶುಭಾಶಯ ಕೋರ್ತಾ, ಹಾಗೆಯೇ ಆರ್ ಅಶೋಕ್ ಅವರು ನಮ್ಮ ಶಾಸಕರು, ವಿರೋಧ ಪಕ್ಷದ ನಾಯಕರು, ಈ ದಿನ ಅವರು ಕೂಡ ಶುಭ ಕೋರಿದ್ದಾರೆ. ಹಾಗೂ ಅವರ ಪುತ್ರರಾದಂತಹ ನಮ್ಮ ಸಮಾಜ ಮುಖಿಯಾದಂತಹ ಶರತ್ ಅಶೋಕ್ ಅವರು ಕೂಡ ಇವತ್ತು ಬಂದು ಎಲ್ಲರಿಗೂ ಶುಭ ಕೋರಿ ನಂತರ ಅವರು ಹೊರಟೋಗಿದ್ದಾರೆ, ತಿರುಪತಿಗೆಲ್ಲ ಹೋಗಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ನಿಮಗೂ ಕೂಡ, ವಾಹಿನಿಯವ್ರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಓಕೆ.